ತಾಲೂಕಿನಲ್ಲಿ ವಿದ್ಯಾರ್ಥಿಗಳ ವಸತಿ ನಿಲಯದ ಪ್ರವೇಶಗಳಲ್ಲಿ ಗೊಂದಲವಿದ್ದು ಇನ್ನೂವರೆಗೂ ಸಂಪೂರ್ಣವಾಗಿಲ್ಲ ಮತ್ತು ವಸತಿ ಶಾಲೆಯಲ್ಲಿ ಸರಿಯಾದ ವ್ಯವಸ್ಥೆ ಇರುವುದಿಲ್ಲ. ಮಕ್ಕಳಿಗೆ ವಸತಿಗೆ ಯೋಗ್ಯ ಜಾಗವಾಗಲಿ ಮತ್ತು ಮೂಲಭೂತ ಸೌಲಭ್ಯಗಳ ಕೊರತೆಯ ಜೊತೆಗೆ ಊಟದ ಮೆನು ಪಾಲನೆಯಾಗುತ್ತಿಲ್ಲ. ಇನ್ನೂ ತಾಲೂಕಿನಲ್ಲಿ ನಡೆಯುತ್ತಿರುವ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರವೇಶದಲ್ಲಿ ನರಕಾರದ ಲೈನ್ ನಿಯಮ ಪಾಲನೆಯಾಗಿಲ್ಲ. ಜಿಲ್ಲೆಯ ಉಪವಿಭಾಗಾಧಿಕಾರಿಗಳು ಸಮಿತಿ ರಚನೆ ಮಾಡಿದ್ದು, ನೀವು ಅದಕ್ಕೆ ಕಾರ್ಯದರ್ಶಿಯಾಗಿದ್ದು ವಿದ್ಯಾರ್ಥಿಗಳ ಪ್ರವೇಶದಲ್ಲಿ ಮಕ್ಕಳಿಗೆ ಸಾಕಷ್ಟು ಅನ್ಯಾಯವಾಗಿದೆ ಮತ್ತು ಸದರಿ ಶಾಲೆಯಲ್ಲಿ ಶಿಕ್ಷಕರು ವಸತಿ ಯೋಗ್ಯ ವಾಸದ ಮನೆಗಳಿದ್ದರೂ ಅಲ್ಲಿ ವಸತಿ ಇರುವುದಿಲ್ಲ. ದೀನ ದಯಾಳ ಉಪಾಧ್ಯಾಯ ವಸತಿ ನಿಲಯದ ಕಟ್ಟಡ ಕಾಮಗಾರಿ ಉದಯ ಹಾಸ್ಟೆಲ್ ಹತ್ತಿರವಿರುವುದು. ಇದು ಸಂಪೂರ್ಣ ಕಳಪೆ ಕಾಮಗಾರಿಯಿಂದ ಕಟ್ಟಡ ನಿರ್ಮಾಣವಾಗಿದ್ದು ವಿದ್ಯಾರ್ಥಿಗಳನ್ನು ಅಲ್ಲಿ ವಾಸಕ್ಕೆ ಕಳಿಸಲಾಗಿದೆ. ಆದರೆ ಕಟ್ಟಡ ವಸತಿಗೆ ಯೋಗ್ಯವಾಗಿರದೆ ಮಕ್ಕಳಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಸದರಿ ಕಟ್ಟಡದಲ್ಲಿರುವ ವಿದ್ಯಾರ್ಥಿಗಳನ್ನು ಬೇರೆಡೆಗೆ ಸ್ಥಳಾಂತರಿಸಬೇಕು. ಈ ಮೇಲಿನಂತೆ ನಮ್ಮ ಬೇಡಿಕೆಗಳಿದ್ದು ಅದೆಷ್ಟು ಬೇಗನೆ ಇವುಗಳಿಗೆ ಪರಿಹಾರ ಮತ್ತು ಸೂಕ್ತ ಕ್ರಮವಾಗಬೇಕೆಂದು.
ಮಾಡಿದ್ರೆ ಅವ್ರು ಪಿಕ್ ಮಾಡ್ತಿಲ್ಲ. ಯಾರ ಜವಾಬ್ದಾರಿ ನಮ್ಗ? ಯಾರು? ನಮ್ಮ ಅಪ್ಪ ಅಮ್ಮ ಜವಾಬ್ದಾರಿ. ಅವ್ರು ಕಳ್ಸಾರಲ್ಲ, ಹೌದಲ್ಲ? ಈಗ ವಾರ್ಡನ್ ಸರಿ ಹೌದಲ್ಲ? ನಮ್ಗೆ ಜವಾಬ್ದಾರಿ. ಅವ್ರು ಎಲ್ಲಿ ಬಂದ್ರೆ ಅವ್ರು ಕರ್ಸ್ರಿ, ಇಲ್ಲೇ ಕರ್ಸ್ರಿ. ಅವ್ರ ಮುಖ ಭೇಟಿನೇ ಮಾಡಿ ಮಾತಾಡೋಣ.
ಕರೆಸ್ ಹೇಳ್ತೇನಪ್ಪ, ಕರೆಸ್ ಹೇಳ್ತೇನೆ ಆಯ್ತಾ? ಈಗ ಸದ್ಯ ಕರೆಸ್ತೀನಿ ಕೊಡಪ್ಪ. ಏ ಬೋಂಡ ತೆಗಿ ನಂದು ಇದ್ರ ಪ್ರಕಾರ.
ಸರ್, ಇನ್ನೊಂದು ಅಣ್ಣ, ಹಿಂಗೆ ಸರಿ.
ಏನಪ್ಪ, ಇಲ್ಲಿ ಬರ್ತದ ಅಡ್ಗೆ ಮನಿನ?
ಎಲ್ಲ ಮಾಡ್ತೀರಲ್ರಿ.
ತೋರ್ಸೋಣ ಮೇಡಮ್ ಅವ್ರಿಗೆ. ಈಗ ಏನೇ ಇರಲಿ ಮೇಡಮ್, ಸ್ವಚ್ಛತಾ ಬಗ್ಗೆನು ನಾವು ಎಷ್ಟೋ ಸಲ ಕಮಿಟಿ ನಾವು ಹೋದಾಗ ಎಂತೆಂಥ ಅಧಿಕಾರಿಗಳು ಧಮಕಿ ಕೊಟ್ಟಾವು. ಅಂಥವ್ರು ಹಂಗೆ ಮಾಡ್ಸಕತ್ತಾರ. ಆಗುವನ್ನ ತಾವು ಅವಾಗ ಏನೋ ಇರ್ಲಿ ಬಿಡ, ನಿಮ್ಮ ಗಮನಕ್ಕೆ ತಂದಿಲ್ಲ ನಾವು. ಈಗಾದ್ರೂ ಇಂಥ ಸಮಸ್ಯೆಗಳು ಅದಾವ್ರಿ. ಇದ್ದಾಗ ಎಲ್ಲ ಹಾಸ್ಟೆಲ್ಗಳು ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥವು, ತಮ್ಮ ಅಧಿಕಾರಿ ವ್ಯಾಪ್ತಿಗೆ ಯಾವ್ಯಾವ ಬರ್ತಾವ ಅಂಥವನ್ನ ನಿರ್ದಾಕ್ಷಿಣ್ಯವಾಗಿ ಏನು ವಾರ್ಡನ್ಗಳು ಅದಾರ ಅವ್ರ ಮ್ಯಾಗ ಮುಂದಿನ ಕ್ರಮ ತಗೊಂಡ್ರೆ ಇವೆಲ್ಲ ಸಮಸ್ಯೆಗಳು
ವಾರ್ಡನ್ ಹಾಸ್ಟೆಲ್ಗೆ ಇರ್ಬೇಕು ಏನ್ ಮನೇಲಿ ಕೂತ್ಕೊಂಡು?
ದೊಡ್ಡವ್ರು ಹೇಳ್ಯಾರಪ್ಪ.
ಅಲ್ರಿ ಸರ್, ನಾವು ನಮಗೆ ಗೊತ್ತಾಗ್ಬೇಕು ನಮ್ ಸಮಸ್ಯೆ ಅದು. ಮಾತಾಡ್ರಿ, ಮಾತಾಡ್ರಿ, ನೀವು ಮಾತಾಡ್ರಿ. ಮೇಡಮ್, ಇನ್ನ ಮುಗಿಸ್ಬೇಡ. ನಿಮಗೆ ಗೊತ್ತಿಲ್ಲ ಅದು, ನಾವ್ ಇರ್ತೀವಿ, ನಮಗೆ ಗೊತ್ತಿಲ್ಲ. ನೀರಿಂದ ಅಷ್ಟೇ ಅಲ್ರಿ ಮೇಡಮ್, ಇವತ್ತು ನಾಷ್ಟ ಮಾಡಿಲ್ಲ ನಾ. ಅವತ್ತು ನಾಷ್ಟದ ಎಷ್ಟು ವಾಸನೆ ಹೊಡಿತೈತಿ ಗೊತ್ತ ನಿಮ್ಗ? ಬೇಕಾದ್ರೆ ಅವತ್ತು ನಾ ವಿಡಿಯೋ ಮಾಡಿ ಅದು ಮತ್ತೆ ಪ್ರೂಫ್ ಇತ್ತು, ಪ್ರೂಫ್ ತಂದಿಲ್ಲ.
ನಮಗೂ ಅದ್ರದ್ದು ಎಷ್ಟು ರಿಪೇರಿ ಮಾಡಿಸಿ ಮಾಡಿಸಿ ಸಾಕಾಗ್ತದೆ. ಅದಕ್ಕೆ ಈಗ ಬಿಲ್ಡಿಂಗ್ ಬೇಡಪ್ಪ, ಬೇರೆ ಬಿಲ್ಡಿಂಗ್ ನೋಡಂತ ವಾರ್ಡನ್ ಈಗ ಆಲ್ರೆಡಿ ನಾನು ಹೇಳು ಬಿಟ್ಟೆ ನಾನು.
ಎಷ್ಟ್ ದಿನ ಮಾಡ್ತೀರಿ ಹೇಳ್ರಿ? ನೀವು ಹೇಳೋದೆಲ್ಲ ನಮಗೆ ಪರಿಹಾರ ಬೇಕ್ರಿ ಮೇಡಮ್.
ನೋಡೇನ್, ನೋಡೇನ್, ನೋಡೇನ್. ಅದ ಕಾರಣಕ್ಕನ ಬಿಡ್ಸಾಕತ್ತೇನಿ. ಹೇಳೇನ್ ನಾ ವಾರ್ಡನ್ ನೀಲಪ್ಪ. ಆಯ್ತು, ಅದನ್ನ ನೋಡಿ.